ನಮಸ್ಕಾರ ಎಲ್ರಿಗೂ, welcome back to my YouTube channel. ನಾವಿವತ್ತು ಮನೇಲೇ ವೆಜ್ ಫ್ರೈಡ್ ರೈಸ್ ಮಾಡೋದನ್ನ ನೋಡೋಣ. ಮೊದಲಿಗೆ ನಾನಿಲ್ಲಿ ನೋಡ್ಬೋದು ನೀವು, ನಾನು ತರಕಾರಿಗಳೆಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿವತ್ತು ಮಾಡ್ತಿರೋ ಫ್ರೈಡ್ ರೈಸ್ಗೆ ಯಾವುದೇ ರೀತಿಯಾದ sauce ಆಗಲಿ ಕೆಚಪ್ ಆಗಲಿ ಏನೂ ಯೂಸ್ ಮಾಡ್ತಾಯಿಲ್ಲ. ನಾನು ಮನೇಲಿರೋದನ್ನೇ ಹಾಕಿ ಒಂದು ಒಳ್ಳೆ ವೆಜ್ ಫ್ರೈಡ್ ರೈಸ್ ಮಾಡೋದನ್ನ ನೋಡೋಣ ಬನ್ನಿ. ನೀವು ಈ ರೆಸಿಪಿನ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನನಗೆ ತಪ್ಪದಿರ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನಿವಾಗ ಎಣ್ಣೆಗೆ ಸಣ್ಣ ಕಚ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಂಡಿದ್ದೀನಿ. ಸಣ್ಣ ಕಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈ ಫ್ರೈಡ್ ರೈಸ್ ಮಾಡೋದನ್ನು ಸ್ವಲ್ಪ ಸುಲಭನೇ, ಅಂದರೆ ತರಕಾರಿಗಳನ್ನೆಲ್ಲ ಹಚ್ಚಿಟ್ಕೊಂಡ್ಬಿಟ್ರೆ ಒಗ್ಗರಣೆ ಹಾಕಿದ್ರೆ ಮುಗಿಯುತ್ತೆ. ನೋಡ್ಬೋದು ನಾನಿಲ್ಲಿ ಎಲೆಕೋಸು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಆದಮೇಲೆ ಎಲ್ಲ ಆದಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಎಣ್ಣೆಲೇ ಹುರ್ಕೋಬೇಕು. ಒಂದೊಂದು ಒಂದಾದ ನಂತರ ಇನ್ನೊಂದು ತರಕಾರಿಗಳನ್ನ ಹಾಕ್ಕೊಂಡು ಹುರ್ಕೋತಾ ಇರಬೇಕು. ಇವಾಗ ನಾನು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಚಿಲ್ಲಿ ಪೌಡ್ರನ್ನು ಹಾಕ್ಕೋಬೋದು. ಗ್ಯಾಸ್ಟ್ರಿಕ್ ಆಗುತ್ತೆ ಹಸಿಮೆಣ್ಸಿನ್ಕಾಯಿ ಅಂದವ್ರಿಗೆ ಬೇಕಾದ್ರೆ ಚಿಲ್ಲಿ ಪೌಡ್ರನ್ನು ಹಾಕ್ಕೋಬೋದು ನೀವು. ಇವಾಗ ನಾನು ನೆಕ್ಸ್ಟ್ ಇಲ್ಲಿ ಕ್ಯಾರೆಟ್ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ನೀವು, ನಾನು ಸಣ್ಣಕ್ಕೆ ಉದ್ದು ಹಚ್ಕೊಂಡಿದ್ದೀನಿ ಕ್ಯಾರೆಟ್ನ. ಎಲ್ಲ ಎಣ್ಣೆಲೇ ಬೇಯಿಸ್ಕೋಬೇಕು ತರಕಾರಿಗಳನ್ನ ಹುರ್ಕೊಂಡು. ಈ ಮಧ್ಯದಲ್ಲಿ ನಾನು ನಿಮಗೊಂದು ಒಗ್ಗಟ್ಟು ಕೇಳ್ತೀನಿ, ಆನ್ಸರ್ನ ನೀವು ತಪ್ಪದಿರ ಕಮೆಂಟಲ್ಲಿ ಹಾಕಿ. ನೀರಲ್ಲೇ ಹುಟ್ಟಿ ನೀರಲ್ಲೇ ಕರಗುತ್ತೆ, ಏನದು? ಉತ್ತರ ಗೊತ್ತಿದ್ದರೆ ಮರೀದಿರ ಕಮೆಂಟ್ ಮಾಡಿ. ಇವಾಗ ಕ್ಯಾರೆಟ್ ಆದಮೇಲೆ ನಾನು ಬೀನ್ಸ್ ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ಆರ್ಟಿಫಿಷಿಯಲ್ ಕಲರ್ಸು, ketchup, sauce ಅದನ್ನೆಲ್ಲ ಅವಾಯ್ಡ್ ಮಾಡಿ. ಈಗ ನಾನು ಕೆಂಪು ಮತ್ತು ಹಸಿರು ಎರಡು ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದಕ್ಕೆ ಮಶ್ರೂಮ್ ಹಾಕ್ಕೊಬೋದು. ಮತ್ತು ನಾನು ಸ್ಪ್ರಿಂಗ್ ಆನಿಯನ್ ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಎಣ್ಣೆಲೇ ಫ್ರೈ ಮಾಡ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಂ, ನೀವು ಇದಕ್ಕೆ ಮಶ್ರೂಮ್ ಹಾಕ್ಕೊಬೋದು, ಪನ್ನೀರ್ ಹಾಕ್ಕೊಬೋದು, ಇಲ್ಲ ನಿಮ್ಗೆ ಎಕ್ಸ್ಟ್ರಾ ಏನು ಆಲ್ಟರ್ನೇಟಿವ್ ಕಾರ್ನ್ ಹಾಕ್ಕೊಬೋದು. ನಾನ್ ವೆಜ್ ತಿನ್ನೋರು ಮೊಟ್ಟೆ ಹಾಕ್ಕೊಬೋದು, ಇಲ್ಲ ಚಿಕನ್ ಪೀಸಸ್ನ ಹಾಕ್ಕೊಬೋದು. ಈಗ ನೋಡಿ ಎಲ್ಲ ಬೆಂದು ಎಣ್ಣೆ ಬಿಟ್ಟಿದೆ. ಇವಾಗೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ನಾನಿವಾಗ ಒಂದು ಎರಡು ಸ್ಪೂನಷ್ಟು ಪೆಪ್ಪರ್ ಪೌಡರ್, ಮೆಣಸಿನ ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಆಫ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದೊಂದು ಗೊಜ್ಜು ಥರ ಆಗಿದೆ. ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಇದನ್ನೆಲ್ಲ ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೊತಾ ಇದ್ದೀನಿ. ಬಿಡಿ ಬಿಡಿ ಆಗಿರೋ ಅನ್ನ ಹಾಕ್ಕೊಂಡು ಇದಕ್ಕೆ ಗೊಜ್ಜು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಅದನ್ನು ಗ್ಯಾಸ್ ಆನ್ ಮಾಡಿಕೊಂಡೆ ಕಲಿಸ್ಕೋಬೇಕು. ಫ್ರೈ ಮಾಡಬೇಕು ಚೆನ್ನಾಗಿ ಅನ್ನನ ಗೊಜ್ಜನ್ನ ಎರಡನ್ನೂ ಚೆನ್ನಾಗಿ ನೀವು ಫ್ರೈ ಮಾಡ್ತಾಯಿದ್ರೆ ನಿಮಗೆ ಫ್ರೈಡ್ ರೈಸ್ ಟೇಸ್ಟ್ ಕೂಡ ಸಿಗುತ್ತೆ. ಮತ್ತು ಇದು ಯಾವುದೇ ರೀತಿ sauce ಮತ್ತು ketchuphealthybreakefast ಹಾಕ್ತಿರೋದ್ರಿಂದ ಒಳ್ಳೆ ಆರೋಗ್ಯಕ್ಕೂ ಒಳ್ಳೆಯದಾಗಿ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡ್ಕೊಳ್ಳಿ, ತುಂಬ ಅದ್ಭುತವಾಗಿದೆ, ರುಚಿಯಾಗಿರುತ್ತೆ. ನೋಡಿ, ಕಲರ್ಫುಲ್ಲಾಗೂ ಕಾಣಿಸ್ತಿದೆ, ವೈಟ್, ಗ್ರೀನ್, ರೆಡ್ ಆಗಿದೆ ಇವಾಗ. ಸೊ ನಿಮ್ಮ ಫ್ರೈಡ್ ರೈಸ್ ರೆಡಿ ಆಗಿದೆ. ನೀವು ಈ ರೆಸಿಪಿನ ಮಾಡಿಕೊಂಡು ಎಂಜಾಯ್ ಮಾಡಿ. Thank you. See you soon. Bye.